ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಅನ್ನ ಸಾಂಬಾರು ಊಟದ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಸೈಡಿಗೆ ಈ ಮೊಟ್ಟೆದು ಸಿಂಪಲ್ ಫ್ರೈ ಮಾಡಿ ತೋರಿಸ್ತೀನಿ. ಅಲ್ಲಿಗೆ ನಾನಿಲ್ಲಿ 4 ಮೊಟ್ಟೆ ತಗೊಂಡಿದ್ದೀನಿ, 2 ಹಸಿಮೆಣ್ಸಿನ್ಕಾಯಿ, ಒಂಚೂರು ಕರಿಬೇವು. ಸೊ ಇದನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ, ಇದಕ್ಕೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ. ಸೊ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಬಾಣಲೆ ಇಟ್ಕೊಂಡಿದ್ದೀನಿ. ಸೊ ಸ್ಟವ್ ಹಚ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಇದು ಸ್ವಲ್ಪ ಚೂರು ಆಯಿಲ್ ಹಾಕತ್ತೀನಿ. ಆಯಿಲ್ ಜಾಸ್ತಿ ಹಾಕೋಬೇಡಿ, ಸಾಕು. ಒಂದೂವರೆ ಸ್ಪೂನಷ್ಟು ಆಯಿಲ್. ಇದಕ್ಕೆ ಒಂಚೂರು ಸಾಸಿವೆ ಹಾಕೊಳ್ತೀನಿ, ಒಂಚೂರು ಜೀರಿಗೆ, ಇಷ್ಟೇ. ತುಂಬ ಸಿಂಪಲ್, ಬೇಗ ಆಗುತ್ತೆ. ಮತ್ತು ಊಟದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮತ್ತು ಊಟನೂ ಸಹ ಈಗ ಈ ಥರ ಚಟ್ಪಟ ಅಂತ ಸಿರಿಬೇಕಾದ್ರೆ ಈ ಥರ ಕರಿಬೇವು ಕರಿಬೇವು ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದಲ್ಲ, ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಓಕೆ, ಇಷ್ಟಾದಮೇಲೆ ಇದಕ್ಕೆ ಈಗ ಒಂಚೂರು ಅರಶಿನ, ಒಂಚೂರು ಚಿಟಿಕೆಯಷ್ಟು ಅರಶಿನ, ಚೂರು ಚಿಲ್ಲಿ ಪೌಡರ್, ಸ್ವಲ್ಪ ಉಪ್ಪು ನೋಡಾಕಳಿ, ಮತ್ತು ಉಪ್ಪಾಗ್ಬಿಡುತ್ತೆ. ಒಂಚೂರು ಪೆಪ್ಪರ್ ಹಾಕಿ, ಚೂರು. ಓಕೆ, ಇಷ್ಟಾದಮೇಲೆ ಇದನ್ನು ಚೆನ್ನಾಗಿ ಇದನ್ನು ಈ ಥರ ಫ್ರೈ ಮಾಡೋಣ. ಈ ಥರ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಇದಕ್ಕೊಂಚೂರು ಧನಿಯಾ ಪುಡಿ ಸ್ವಲ್ಪ ಚೂರು, 4 ಮೊಟ್ಟೆ. ಸೊ ನೀವು ಮೊಟ್ಟೆ ಜಾಸ್ತಿ ತೊಗೊಂಡ್ರೆ ಸ್ವಲ್ಪ ಎಲ್ಲ ಇಂಗ್ರೀಡಿಯೆಂಟ್ಸು ಒಂಚೂರು ಜಾಸ್ತಿ ಆಗುತ್ತೆ. ಇದು 2 ನಿಮಿಷದಲ್ಲಿ ಆಗೋಗುತ್ತೆ. ಮೊಟ್ಟೆ ಒಂದು ಬೇಯಿಸಿಟ್ಕೊಂಡ್ಬಿಟ್ರೆ ನೋಡಿ, ಮೊಟ್ಟೆನ ಬೇಯಿಸಿಟ್ಕೊಂಡಿದ್ದೆ. ಈ ಥರ ಕಟ್ ಮಾಡ್ಕೊಳ್ತೀನಿ, ಈ ಥರ 4 ಭಾಗ ಮಾಡ್ಕೊಳ್ತೀನಿ, 2 ಭಾಗ ಈ ಥರ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇದನ್ನು ಈಗ ಇದಕ್ಕೆ ಸೇರಿಸೋಣ.
ಈ ಮಧ್ಯೆ ಇರೋ ಎಲ್ಲೋನ ಈ ಥರ ಸ್ವಲ್ಪ ಪ್ರೆಸ್ ಮಾಡಿ ಹಾಕಿ, ಯಾಕೆಂದರೆ ಅದು ಬಿಟ್ಕೊಂಡ್ಬಿಡುತ್ತೆ. ಈ ಥರ ಪ್ರೆಸ್ ಮಾಡಿ ಬೇಗ ಆಗುತ್ತೆ, ಒಂದೇ ನಿಮಿಷದಲ್ಲಾಗುತ್ತೆ. ನೀವು ಇದನ್ನು ಕರಿ ಥರ ಮಾಡ್ಕೋಬೇಕು ಅಂದರೆ ಒಂದು ಟೊಮೆಟೊ, ಒಂದು ಆನಿಯನ್ ಹಾಕಿ, ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೋದು. ಇದು ನಾನು ಅನ್ನದ ಜೊತೆ ನೆಂಚ್ಕೊಳ್ಳೋಕ್ಕೆ ಮಾಡೋದ್ರಿಂದ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಅದನ್ನೊಂದ್ಸಲ ನಿಮಗೆ ನೆಕ್ಸ್ಟ್ ಇದರಲ್ಲಿ ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ ಕರಿ ಹೇಗೆ ಮಾಡೋದು ಅಂತ. ನೋಡಿ, ಈ ಥರ ಎಲ್ಲೋ ಅದುಮ್ಲಿಲ್ಲ ಅಂದರೆ ಇದ್ರೊಳಗಡೆ ಈ ಥರ ಬಿಟ್ಕೊಳ್ಳುತ್ತೆ. ಈ ಥರ ಕರಿ ಮಾಡಿ ಸಿಂಪಲ್ ಮೊಟ್ಟೆ ಕರಿ. ಮೊಟ್ಟೆ ಬೇಯಿಸಿ ಇಟ್ಕೊಂಡ್ಬಿಟ್ರೆ ಎರಡೇ ನಿಮಿಷದಲ್ಲಾಗುತ್ತೆ. ಓಕೆ ಫ್ರೆಂಡ್ಸ್, ಇದಕ್ಕೆ ಕೊನೆಯದಾಗಿ ಈ ಥರ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಸಿಂಪಲ್ ಮೊಟ್ಟೆ ಫ್ರೈ ಆಯಿತು. ಸೊ ಇದು ಊಟದ ಜೊತೆಗೆ ತುಂಬ ಚೆನ್ನಾಗಿ ಟೇಸ್ಟ್ ಆಗಿರುತ್ತೆ, ಸೈಡ್ ಡಿಶ್ ಆಗಿ. ಸೊ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಮೊಟ್ಟೆ ಬೇಯಿಸಿಟ್ಕೊಂಡ್ಬಿಟ್ರೆ ಒಂದೇ ನಿಮಿಷದಲ್ಲಾಗುತ್ತೆ. ಸೊ ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳಿ, ಟ್ರೈ ಮಾಡಿ. ನಾನು ಟ್ರೈ ಮಾಡ್ತಾ ಇದ್ದೀನಿ. ಮತ್ತು ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ಈ ರೆಸಿಪಿನ ಶೇರ್ ಮಾಡಿ. ನಮ್ಮ ಚಾನಲ್ನ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, thank you. ಮತ್ತು ನೆಕ್ಸ್ಟ್ ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಬಾಯ್.